ಬರ್ರಿ, ಇವತ್ತೊಂದ ಫಸ್ಟ್ ಕ್ಲಾಸ ಗೆಣಸಿನ್ಕಾಯಿ ಹೋಳ್ಗಿ ಮಾಡೀವ್ರಿ ನಾವು. ಗೆಣಸಿನ್ಕಾಯಿ ಹೋಳ್ಗಿ ಹೆಂಗ್ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರ್ನು ಬರ್ರಿ. ಈಗ ನೋಡ್ರಿ, ಇಲ್ಲೇ ಇವು ಗೆಣಸ್ ಅದಾವ್ರಿ. ಎಷ್ಟಪ್ಪ ಅಂದ್ರ 1 ಕೆಜಿ ಅದಾವ್ರಿ ಇವು. 1 ಕೆಜಿಗೆ ಒಟ್ಟ ಮೂರ ಕಾಯಿ ಏರಿಯಾವ್ರಿ. ಇವು ಬೆಳಗಾವ್ ಗೆಣಸ್ರಿ. ಹೇಳ್ಬೇಕಂದ್ರ ಜಾಸ್ತಿ ಬಿಳಿ ಗೆಣಸ್ ಸಿಗ್ತಾವ್ರಿ. ಬಿಳಿ ಗೆಣಸದ್ಲೆ ಹೋಳ್ಗಿ ಭಾರಿ ಬೆಸ್ಟ್ ಆಕಾವ್ರಿ. ಆದ್ರೂ ಇವತ್ ನಾವು ಇವನ್ನ ಜಾಸ್ತಿ ತಿನ್ನೋದ್ ಕಷ್ಟ ಉಪಯೋಗಿಸ್ತಾರ್ರಿ. ಹೋಳ್ಗಿ ಮಾಡೋದಕ್ಕ ಬಿಳಿ ಗೆಣಸನ ಉಪಯೋಗಿಸ್ತಾರು. ಆದ್ರೂ ನಾವು ಇವತ್ತ ಈ ಕೆಂಪು ಹೋಳ್ಗಿಲೆ ಗೆಣಸಿನ್ಕಾಯಿ ಮಾಡಿ ತೋರ್ಸಿವ್ರಿ. ಅಂದ್ರ ಇದು ಬಾಳ ಸೂಕ್ಷ್ಮ ರೀ ಇದು ಗೆಣಸಿಕಾಯಿ. ಬಿಳಿ ಗೆಣಸು ಏನೈತಿ ಫುಲ್ ಬಿರ್ಸಿರ್ತೈತ್ರಿ, ಅದೊಂದ್ ಸ್ವಲ್ಪ ಹೋಳ್ಗಿ ಮಾಡೋದ್ಕತ್ತ ಇರ್ತೈತ್ರಿ ಅದು. ಈಗ ನೋಡ್ರಿ, ಇಲ್ಲೇ ಹಿಂಗ ಕಟ್ ಮಾಡಿ ಕುಕ್ಕರ್ ಒಳಗ್ ಹಾಕಾಕತ್ತೀವ್ರಿ. ಒಂದ್ ಚರ್ಗಿ ಅಷ್ಟ ನೀರ್ ಹಾಕಿವ್ರಿ ನಾವು. ನೀರ್ ಹಾಕಿ ಇಲ್ಲೇ ಹಿಟ್ಟು ತಗೊಂಡಿವ್ ನೋಡ್ರಿ, ಗೋಧಿ ಹಿಟ್ಟು ಐತ್ರಿ ಇದು. ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿ ಇದನ್ನ ನಾದಿಟ್ಕೊಳಕತ್ತೀವ್ರಿ ನಾವು. ನಾವು ಕಂಪಲ್ಸರಿ ಗೋಧಿ ತಂದ ಬೀಸಂಗಿಲ್ರಿ, ಪಾಕೆಟ್ ಹಿಟ್ಟನ್ನ ಬಳಸ್ತೀವಿ. ಮತ್ತ ನಮ್ದು ಗೋಧಿ ಹಿಟ್ಟ ಮೈದಾ ಹಿಟ್ಟಿನ ಗತೆ ಅನಸ್ತೈತ್ರಿ, ಕರೆ ಮೈದಾ ಹಿಟ್ಟು ಉಪಯೋಗ್ಸಂಗಿಲ್ರಿ ನಾವು. ಗೋಧಿ ಹಿಟ್ಟನ ಇದು ಪಾಕೆಟ್ ಹಿಟ್ಟು ಐತ್ರಿ ಇದು, ಅಂಗಡಿ ಒಳಗ ತಂದದ್ದು. ಮತ್ತ ಅವನ್ ಏನೈತಿ ಗೆಣಸಿಕಾಯಿ ರೀ, ಒಟ್ಟ ನುಸ್ತಾ ಎರಡ್ ಅಂದ್ರ ಎಡ್ಡ ಸೀಟಿ ಹಾಕಸ್ಕೋದ್ರಿ. ಮತ್ತ ನಮ್ ದೊಡ್ಡ ಕುಕ್ಕರ್ ಐತಪ್ಪ, ಭಾಳ ಹವಾ ಹಿಡಿತೈತಿ ಅಂದ್ರ ಏನೈತಿ ನುಸ್ತಾ ಒಂದ್ ಸೀಟಿಗೆ ಆರಿಸಿ ಬಿಡುದ್ರಿ ಗೆಣಸಿಕಾಯಿದು. ಯಾಕಂದ್ರ ಇಲ್ಲಾರ ನಿಮಗ ಹಂಗಂಗ ಆಕಿತ್ತಂದ್ರ ಏನೈತಿ ಕುಲ್ಲಾನ ಕುದಿಸ್ಕೋರಿ. ಅಗ್ದಿ ಬಿರ್ಸಿನ ಮ್ಯಾಲ ತಕ್ಕೊಂಡ್ರಿ ಅಂದ್ರ ಹೂರ್ಣ ಭಾಳ ಅಂದ್ರ ಭಾಳ ಚಲೋ ಆಕತ್ರಿ. ಯಾಕಂದ್ರ ನಾನು ಒಮ್ಮೆ ಫಸ್ಟಿಗೆ ಮಾಡಿದಾಗ ನನಗೂ ಗೊತ್ತಾಗಿಲ್ರಿ ಅದು. ಈಗ ಅದಕ್ಕ ಕರೆಕ್ಟಾಗಿ ಮಾಡಿ ಹಿಡಿಯೋಕ್ ತೋರ್ಸೇನ್ರಿ ನಾ ಇಲ್ಲಿ. ನೋಡ್ರಿ, ಈಗ ಈ ರೀತಿ ಇದನ್ನ ಸೊಟ್ಟಿ ತಕ್ಕೋಬೇಕ್ರಿ ಗೆಣಸಿಕಾಯಿದು. ನೋಡ್ರಿ, ಒಂದ್ ಸ್ವಲ್ಪ ಕೈಗೆ ಬರುದಿಲ್ಲ, ಆದ್ರೂ ತಕ್ಕೊಳ್ದು. ತಕ್ಕೊಂಡ್ ಕಿಶಿಂದ ಇದೇನೈತಿ ಹೆರಿ ಮನಿಲೆ ಈ ರೀತಿ ಹೆರ್ಕೋದ್ರಿ ಇದನ್ನ ಗೆಣಸಿಕಾಯಿ ಕುದಿಸಿಟ್ಕೊಂಡಂತದ ಅಷ್ಟು. ನೋಡ್ರಿ, ಇಲ್ಲಿ ನಾವು ಈ ಹೆರಿ ತೋರ್ಸಾಕ್ತದೀವಿ. ಈ ರೀತಿ ಬಿರ್ಸನ ಇರ್ಬೇಕ್ರಿ, ಅಂದ್ರ ಹೋಳಿಗೆ ಅಗ್ದಿ ಫಸ್ಟ್ ಕ್ಲಾಸ್ ಆಕಾವು. ಹೋಳಿಗೆ ಹೆಂಗ್ ಆಗ್ಯಾವ ಅನ್ನೋದು ನಾನ್ ನಿಮ್ಗೆ ಮುಂದೆ ತೋರಿಸ್ತೇನ್ರಿ. ಈಗ ನೋಡ್ರಿ, ಇದಕ್ಕ ಬೆಲ್ಲ, ಇದಕ್ಕ ಬಾಳ್ ಬೆಲ್ಲ ಹಿಡಿಯುದಿಲ್ರಿ ಇದು ಕೆಂಪು ಗೆಣಸ. ನೋಡ್ಕೊಂಡ್ ಹಾಕುದ್ರಿ ಪ್ರಮಾಣ ತಕ್ಕಷ್ಟ, ಯಾಕಂದ್ರ ಒಮ್ಮಿಗಿಲಿ ಹಾಕಂಗಿಲ್ಲ. ಇದೇನೈತಿ ಶುಂಠಿ ಐತ್ರಿ, ಒಣ ಶುಂಠಿ. ಇದಕ್ಕ ಗೆಣಸಿಕಾಯಿಗೆ ಕಾಂಬಿನೇಷನ್ ಏನಪ್ಪಾ ಅಂದ್ರ ನುಸ್ತಾ ಶುಂಠಿ ಅಷ್ಟ ಹಾಕ್ಬೇಕ್ರಿ, ಅಂದ್ರ ಬಾರಿ ಬೆಸ್ಟ್ ಆಕಾವ್ರಿ ಇವು ಗೆಣಸಿನ ಹೋಳಿಗೆ. ನೋಡ್ರಿ, ಈಗ ಒಂದೊಂದಕ್ಕೆ ಒಂದೊಂದ್ ತರ ಇರ್ತೈತ್ರಿ. ಎದಕ್ಕಪ್ಪ ಅಂದ್ರ ಇದಕ್ಕ ಸಜ್ಕದ ಹೋಳ್ಗಿಗೆ ರೀ ಮೆಣಸಿನ್ಕಾಳ ಯಾಲಕ್ಕಿ ಹಾಕ್ತಾರ್ರಿ ಜಾಸ್ತಿ. ಇದಕ್ಕೆ ಏನೈತಿ ಶುಂಠಿನ ಹಾಕ್ಬೇಕ್ರಿ. ಶುಂಠಿ ಹಾಕಿದ್ರನ ಒಂಥರ ಪರಿಮಳ ಭಾರಿ ಬೆಸ್ಟ್ ಬರ್ತೈತ್ರಿ ಇದಕ್ಕ. ಈಗ ಬೆಲ್ಲ ಹಾಕಿ ಈ ರೀತಿ ಒಲಿ ಮ್ಯಾಲ ಇಟ್ಕೊಂಡ ಕೈ ಬಿಡ್ಲಾರ್ದ ಬಿಸಿ ಮಾಡ್ಕೋಬೇಕ್ರಿ. ಇನ್ನೊಂದ್ ಏನಪ್ಪಾ ಅಂದ್ರ ಬ್ಯಾಡ್ ನಮಗ್ ಈ ರೀತಿ ಕುಡ್ಸೋದು ಲೇಟ್ ಆಕತಿಪ್ಪ ಅಂದ್ರ ಬೆಲ್ಲ ಅಷ್ಟು ಮೊದಲು ಒಂದ್ ಕಡಾವಿಗೆ ಒಳಗ್ ಹಾಕೋರಿ. ಅದಕ್ಕ ಒಂದ್ ಹನಿನ ಬೇಕಾರ ತುಪ್ಪಿದ್ರ ತುಪ್ಪ ಹಾಕ್ರಿ, ತುಪ್ಪ ಇಲ್ಲಪ್ಪ ಅಂದ್ರ ಬೇಕಾರ ಒಂದ್ ಹನಿನ ನೀರ್ ಬಿಟ್ಟ ಬೆಲ್ಲ ಕರಗಸ್ಕೊರಿ. ಕರಗಸ್ಕೊಂಡ್ ಏನೈತಿ ಈ ಹೂರ್ನ ಇದನ್ ಮಾಡಿದಂತ ಓದ್ ಅದಕ್ ಹಾಕಿ ರೆಡಿ ಮಾಡ್ಕೋರಿ, ಅದು ಚಲೋ ಆಕತಿ. ಈಗ ನೋಡ್ರಿ ಇಲ್ಲಿ ಇಷ್ಟಿಷ್ಟ ಉಳ್ಳಿ ತಗೊಂಡಿವ್ರಿ ನಾವು ದೊಡ್ಡ ದೊಡ್ಡನ. ಈ ರೀತಿ ಹೂರ್ನತು ತಗೊಂಡ್ ಕೇಸಿಂದ ತುಂಬು ತೋರ್ಸಾಕತ್ತೀವಿ ನೋಡ್ರಿ ಈಗ ನಾವು. ನೋಡ್ರಿ ಅದು ಹಿಟ್ಟಿನ ಉಳ್ಳಿ ಏನೈತಿ ಒಣ ಹಿಟ್ಟಿನಾಗ ಎದ್ದೆ ತಗೊಂಡಿವ್ರಿ ನಾವು. ನೋಡ್ರಿ ಈಗ ಎದ್ದೆ ತಗೊಂಡ್ ಈ ರೀತಿ ತಗೊಂಡ್ ಮಡಿಚೆ ಇಲ್ಲಿ ಹಿಟ್ಟು ಹಚ್ಚೆನ ಲಟ್ಸಿದೀವ್ರಿ ನಾವು, ಎಣ್ಣೆ ಹಚ್ಚಿಲ್ಲ ಒಟ್ಟ. ನೋಡ್ರಿ ಈ ರೀತಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡಿವ್ರಿ. ಹೋಳಿಗೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವು, ಇಷ್ಟು ಮಿದು ಆಗ್ಯಾವ್ರಿ. ಮತ್ ಒಂದ್ಸಲ ನಾವು ಹೇಳಿದ ರೀತಿ ಮಾಡ್ಕೊಂಡ್ ನೋಡ್ರಿ, ಆಗ್ಯಾವ ಇಲ್ಲ ಅನ್ನೋ ಕಮೆಂಟ್ ಇದ್ರೊಳಗೂ ತಿಳಿಸ್ರಿ ನೀವು ಕಮೆಂಟ್ ಒಳಗ. ನೋಡ್ರಿ ಇಷ್ಟಿರ್ ದೊಡ್ಡ ಈ ರೀತಿ ಲಟ್ಟಿಸ್ಕೊಂಡಿವ್ರಿ ನಾವು. ನೋಡ್ರಿ ಈಗ ದಂಡಿ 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 ಹಿಂಗ ಲಟ್ಟಿಸ್ಕೋತ ಹೋದ್ರ ಹೂರ್ನ ನೋಡ್ರಿ ಒಳಗಿಂದು ಎಲ್ಲಾ ಕಡೆ ಯಾವ ರೀತಿ ಕಾಣಾಕ್ತತಿ. ಹಿಂಗ ಹೂರ್ನ ಹಿಟ್ಟ ಕರೆಕ್ಟ್ ಇತ್ತಂದ್ರ ಹೋಳಿಗೆ ಕಣ್ಣು ಮುಚ್ಚಿ ಮಾಡಬಹುದು ತರ್ಲೆ ಆ ಸೇಮ್ ನೋಡ್ರಿ, ಅಷ್ಟು ಚಂದ ಆಗಿ ಬರ್ತಾವ್ರಿ. ಈಗ ಏನೈತಿ ತೆವಿಗ್ ಹೋದ್ ಹಾಕಿದ್ದಿಂದ ಒಂದ್ ಸ್ವಲ್ಪ ಎಣ್ಣೆ ಹಾಕಿವ್ರಿ ನಾವು. ಎಣ್ಣೆ ಹಾಕಿ ಏನೈತಿ ತಿರುವಿ ಹಾಕಿವ್ರಿ. ನೋಡ್ರಿ ಈ ರೀತಿ ಸುತ್ತು ಆರ್ಗಿ ಬಿಟ್ಕೋತ ಹೋಗೋದ್ರಿ ಒಂದ್ ಸ್ವಲ್ಪ. ಅಲ್ಲೇನತಿ ಲಟ್ಸು ಮುಂದ್ ನಾವು ಹಿಟ್ಟು ಹಚ್ಚನ ಲಟ್ಸಿದೀವ್ರಿ, ಎಣ್ಣೆ ಹಚ್ಚಿಲ್ಲ ಒಟ್ಟ. ನೋಡ್ರಿ ಇಷ್ಟ ಆತಂದ್ರ ಏನೈತಿ ಮತ್ತೊಂದ್ ಸ್ವಲ್ಪ ತಿರುವಿ ಹಾಕೋದ್ರಿ. ನೋಡ್ರಿ ಈಗ ತಿರುವಿ ಹಾಕ್ತೀವಿ ಇಲ್ಲಿ. ತಿರುವಿ ಹಾಕಿದ್ದಿಂದ ಯಾವ ರೀತಿ ಉಬ್ಬಿ ಬಂದಾವ ಅನ್ನೋದು ನಿಮ್ಗ ನೋಡ್ರಿ ಈಗ ಡೀಟೇಲ್ ಆಗಿ ಎಷ್ಟು ಚಂದ ಉಬ್ಬಿ ಉಬ್ಬಿನ ಬಂದಾವ್ರಿ. ಇದೇ ರೀತಿನ ಆಗ್ಯಾವ್ರಿ ಹೋಳಿಗೆ. 1 ಕೆಜಿದ ಹೋಳಿಗೆ ಎಲ್ಲ ಇದ ಸೇಮನ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಇಷ್ಟು ಚಂದ ಅಷ್ಟು ಮಿದುನು ಆಗ್ಯಾವ್ರು, ಅಷ್ಟು ಮಸ್ತುನು ಆಗ್ಯಾವ್ರಿ ಹೋಳಿಗೆ. ನೋಡ್ರಿ ಈಗ ಇದಂತೂ ರೆಡಿ ಆತಿ, ಇಲ್ಲಿ ತೆಗ್ದಿವು. ಈಗ ಇನ್ನೊಂದು ತಗೊಳಕತ್ತೀವಿ ನೋಡ್ರಿ. ಅದೇ ರೀತಿನ ಇದನ್ನು ತುಂಬ್ಕೊಂಡ್ ಕೇಸಿಂದ ಇದನ್ನು ಲಟ್ಸಕ್ ಚಾಲು ಮಾಡ್ತೀವಿ ನೋಡ್ರಿ. ಇನ್ನ Ammana aduge ಚಾನಲ್ದಾಗ ಹೋಳ್ಗಿಗಳು ಭಾಳ ಥರ ಅದಾವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ಮತ್ತ ವಿಡಿಯೋ ನೋಡೋರು ಹೊಸಬ್ರಾಗಿದ್ರಂದ್ರ ಇದನ್ ಮಾಡಿದ್ರಿ ಅಂದ್ರ ನಮ್ಮ ಪೈಲ ಹಾಕು ವಿಡಿಯೋ ಎಲ್ಲ ನಿಮ್ಗ ಬರ್ತಾವ್ರಿ.
ನೋಡ್ರಿ ಈಗ ಈ ರೀತಿ ತುಂಬ್ಕೋರಿ ಇವತ್ರನ್ನ. ಇಷ್ಟು ತುಂಬ್ಕೊಂಡು ಒಂದು ಈಟ ಅಂಗೈ ಒಳಗೆ ಇಟ್ಕೊಂಡು ಇಷ್ಟು ಅಡಾಗ್ಲಿ ಮಾಡಿ ಹಿಟ್ಟು ಉದ್ರಿಸಿ ಲಟ್ಸಾಕತ್ತೀವ್ರಿ ಅಂದ್ರ ಭಾರಿ ಬೆಸ್ಟ್ ಆಕಾವ್ರಿ ಗೆಣಸಿಕಾಯಿ ಹೋಳಿಗೆ ಅಂತರು. ನೋಡ್ರಿ ಎಷ್ಟ್ರಿ ಒಟ್ಟ ನುಸ್ತಾ ಒಂದ್ ಅಥವಾ ಎಡ್ಡ ಸೀಟಿ ಹಾಕಿಸ್ಬೇಕ್ರಿ. ಆದ್ ಮೊದಲು ಮೇನ್ ಪಾಯಿಂಟ್ ಐತ್ರಿ. ಇಲ್ಲಾರ ಈ ಗೆಣಸಿಕಾಯಿ ಹೋಳಿಗೆ ಅಷ್ಟು ಮಂಗೆ ಆಗೋದು ಯಾವುದೂ ಇಲ್ರಿ, ಅಷ್ಟು ಇದಾಕತ್ರಿ ಇದು. ಭಾಳ ಅಂದ್ರ ಭಾಳ ಸೂಕ್ಷ್ಮ ರೀ ಇದು ಗೆಣಸಿಕಾಯಿ ಹೋಳಿಗೆ. ನೋಡ್ರಿ ಈ ರೀತಿ ಇಷ್ಟ ಲಟ್ಟಿಸ್ಕೋತ ಹೋದಿವತ್ ತಿಳ್ಕೊರಿ. ನೋಡ್ರಿ ಈಗ ನಾವು ಹೆಂಗ ದಂಡಿ ದಂಡಿನ ಲಟ್ಟಿಸ್ಕೋತ ಬರಾಕತ್ತೀವ್ರಿ. ಇಷ್ಟ ಆತಂದ್ರ ಮುಗೀತ್ ನೋಡ್ರಿ. ಈಗ ಇದನ್ನು ಹೋದ ತೆವಿಗೆ ಹಾಕಿದೀವ್ರಿ ನಾವೀಗ. ಒಂದ್ ಸ್ವಲ್ಪ ತೆವಿಗೆ ಹಾಕಿಂದನ ಎಲ್ಲ ಕಡೆ ಎಣ್ಣೆ ಬಿಟ್ಟಿವ್ರಿ. ಫಸ್ಟಿಗೆ ಅಂತರೂ ಎಲ್ಲಿ ಎಣ್ಣೆ ಉಪಯೋಗಿಸಿಲ್ರಿ ನಾವು. ಅಷ್ಟು ಹೋಳ್ಗೆ ಇವತ್ತಿನೂ ಹಿಟ್ಟು ಹಚ್ಚೆ ಮಾಡಿದೀವ್ರಿ. ಪ್ರತಿ ಸಲ ಯಾವುದೋ ಹೋಳಿಗೆ ಮಾಡಿದ್ರ ಒಂದೆರಡು ಹಿಟ್ಟು ಹಚ್ಚಿ ತೋರಿಸಿರ್ತೀವ್ರಿ, ಒಂದೆರಡು ಏನೈತಿ ಎಣ್ಣೆ ಹೆಚ್ಚಿನೂ ತೋರಿಸಿರ್ತೀವ್ರಿ. ನೋಡ್ರಿ ಈಗ ಇಷ್ಟ ಆದಿಂದ ತಿರುವಿ ಹಾಕಿ ಬಿಡುದ್ರಿ. ಈ ಗೆಣಸಿನಕಾಯಿ ಹೋಳಿಗೆ ಮಾಡೋದ್ರಿ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ ನಾನು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತಾರೆ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೇನ್ರಿ. ಇನ್ನೂ ಹೊಸ ಹೊಸವು ಹಳಿ ಹಳಿ ರೆಸಿಪಿ ಎಲ್ಲ ಥರ ನಿಮ್ಮ ಮುಂದೆ ತರಬೇಕನ್ನೋ ಆಸೆ ಐತ್ರಿ ನನಗೂ. ಎಲ್ಲ ಥರ ತೋರಿಸ್ತನು, ನೋಡ್ಕೋತಾ ಇರ್ರಿ. ಈ ರೀತಿ ಹೋಳಿಗೆ ಅಷ್ಟು ಉಬ್ಬಿ ಉಬ್ಬಿನ ಬಂದಾವ್ರಿ. ನೋಡ್ರಿ ಈಗ ಯಾವ ರೀತಿ ಬಲೂನ್ ಥರ ಉಬ್ಬಿಬ್ಬೆ ಬಂದಾವು. ಪ್ರತಿ ಒಂದು ಹೋಳಿಗೆ ನಮ್ಮ ಇದೇ ರೀತಿನ ಆಗ್ಯಾವ್ರಿ. ಹೋಗಿ ನೋಡಿ ಬರ್ರಿ. ಎಷ್ಟು 6 ಥರ ಹೋಳಿಗೆದು ಒಂದ ರೆಸಿಪಿ ಐತ್ರಿ. Ammana aduge ಚಾನಲ್ದಾಗ ತೋರ್ಸಿದೀವಿ ನಾವು, ಹಾಕಿದೀವ್ರಿ. ಅದನ್ನು ಒಂದು ನೋಡಿದ್ರಂದ್ರ ಎಲ್ಲಾ ಥರ ಹೋಳಿಗೆ ಅದಾವ್ರಿ ಅದ್ರೊಳಗ, ನೋಡ್ಕೊಂಬರ್ರಿ. ನೋಡ್ರಿ ಈಗ ಈ ರೀತಿನ ಆಗ್ಯಾವ್ರಿ ಅಷ್ಟು ಹೋಳಿಗೆ. ನೋಡ್ರಿ ಈಗ ಎಲ್ಲರಿಗೂ ನಮಸ್ಕಾರ.